ಹಾಯ್, ಇವಾಗ ನಾನು ಗಿರಣಿಗೆ ಬಂದಿದ್ದೇನೆ ಜೋಳ ತೆಗೆದುಕೊಂಡು. ಇಲ್ಲಿ ಶಿವು ಧುಮನ್ಸುರಿ ಅಂತ ಇವ್ರ ಹತ್ರ ಗಿರಣಿ ಇದೆ. ಎಲ್ಲ ನಾನಾ ರೀತಿಯ ಗಿರಣಿಗಳು ಇವ್ರ ಹತ್ರ. ಜೋಳದ ಗಿರಣಿ, ಗೋಧಿ ಗಿರಣಿ ಮತ್ತು ಕಡಲೆಕಾಳು ಬೀಸೋದು, ಮೆಣಸಿನಕಾಯಿ <clears throat> ಕುಟ್ಟುವ ಗಿರಣಿ, ಜೋಳದ ಗಿರಣಿ ಮತ್ತು ಫಂಕ್ಷನ್ನಲ್ಲಿರುವಂಥ ಕೊಬ್ಬರಿ ಅವೆಲ್ಲ ಚಟ್ನಿ ಮಾಡುವಂಥದ್ದು ಆ ಮಿಷಿನ್ಗಳು ಕೂಡ ಇವ್ರ ಹತ್ರ ಇದೆ. ತುಂಬ ಒಳ್ಳೆ ರೀತಿಯಲ್ಲಿದ್ದಾವೆ.
ಹ್ಮ್.
ಎಷ್ಟು ಎಷ್ಟು ಅಡ್ಡಿದ್ದಿರ್ಬೇಕಣ್ಣ?
ಆರ್ ಅಡ್ಡಿವ.
ಆರು ಅಡ್ಡಿವಲ್ಲ. ಇದು ಪೂರಾ ಬರೀ ಕಾಲದ ರೀ ಹಿಟ್ಟು?
ಹಾ, ವಸ್ತು ಮಸ್ತಿ ತಗೋಲ್ಲ ಪುರಾನೆ.
ಇದು ಮಷಿನ್ ಎದರ್ದ್ರಿ?
ಅದು ಕಡಿಬೇರಿ.
ಇದು ಕಡಿಬ್ಯಾಳಿ ಮಷಿನಾ?
ಹಾ.
ಹಾ.
ಹಾ. ಇದು ಖಾರ.
ಬ್ಯಾಳಿ ಒಡೆಯ ಮಷಿನ್. ಖಾರ.
ಮಾತು.
ಹಾ.